6 ಸಂಪತ್ತುಗಳು: ಧರ್ಮ, ಜ್ಞಾನ, ಆಮೇಲೆ ಐಶ್ವರ್ಯ, ಯಶಸ್ಸು, ವೀರ್ಯ, ಓಜಸ್ಸು. ಈ ಸಂಪತ್ತುಗಳನ್ನು ಕಾಪಾಡಿಕೊಳ್ಳುವುದರ ಕಡೆಗೆ ನಿಮ್ಮ ಗಮನ ಇರಲಿ. ಈ ಸಂಪತ್ತನ್ನು ಅತಿಯಾಗಿ ಆಹಾರ ಸೇವನೆ ಕೂಡ ವೀರ್ಯವನ್ನು ಹಾಳು ಮಾಡ್ತದೆ, ಅಜೀರ್ಣ ವೀರ್ಯವನ್ನು ಹಾಳು ಮಾಡ್ತದೆ, ಚಿಂತೆ ವೀರ್ಯವನ್ನು ಹಾಳು ಮಾಡ್ತದೆ, ಅತಿಯಾಸೆ ವೀರ್ಯವನ್ನು ಹಾಳು ಮಾಡ್ತದೆ. ದುಃಖದಿಂದ ವೀರ್ಯನಾಶ ಆಗ್ಬೋದು, ವಿಕಾರದಿಂದ ವೀರ್ಯನಾಶ ಆಗ್ಬೋದು. ಆ ಪ್ರಶಾಂತತೆ, ವೀರ್ಯವನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಪ್ರಶಾಂತತೆ, ಸರಿಯಾದ ನಿದ್ರಾಕ್ರಮ, ಈ ಎಲ್ಲವೂ ಆರೋಗ್ಯ ದೃಷ್ಟಿಯಿಂದ ಬೇಕಾಗ್ತದೆ. ನೀವು ಬಹಳ ಜನ ಏನ್ ತಿಳ್ಕೊಂಡಿರ್ತೀರ ಅಂದ್ರೆ, ಮೊದಲು ಆರೋಗ್ಯ ಮತ್ತು ಆಧ್ಯಾತ್ಮ PRAVACHANA ಅಂದ ಕೂಡಲೇ ಒಂದು ತಿಂಗಳು ಆರೋಗ್ಯದ ಬಗ್ಗೆ ಏನ್ ಮಾತಾಡ್ತಾರಪ್ಪ ಅಂತ. ಒಂದು ತಿಂಗಳು ಅಲ್ಲ ರೀ, ಇನ್ನೂ ಒಂದು ತಿಂಗಳು ಆರೋಗ್ಯದ ಬಗ್ಗೆ ಮಾತಾಡಿದ್ರು ಮುಗಿಯಲ್ಲ ನನ್ನ ಆರೋಗ್ಯದ ಪರಿಕಲ್ಪನೆ. 2 ತಿಂಗಳು ಮಾತಾಡಿದ್ರು ಮುಗಿಯಲ್ಲ ಇದು. ಅಷ್ಟು ಮಾತಾಡ್ಲಿಕ್ಕೆ ವಿಷಯ ಇದೆ. ಯಾಕೆ ಅಂದ್ರೆ ಆರೋಗ್ಯ ಅಂದ್ರೆ ಬರೀ ಔಷಧಿಯಿಂದ ಸಿಗೋದಲ್ಲ, ಬರೀ ಊಟ ಕಡಿಮೆ ಮಾಡಿದ್ರೆ ಆರೋಗ್ಯ ಸಿಗೋದಲ್ಲ, ಬರೀ ಉಪವಾಸದಿಂದ ಆರೋಗ್ಯ ಸಿಗೋದಿಲ್ಲ. ಎಲ್ಲವೂ ಬೇಕು, ಎಲ್ಲವೂ ಬೇಕು. ಸನ್ನಡತೆ ಕೂಡ ಆರೋಗ್ಯಕ್ಕೆ ಅತ್ಯಗತ್ಯವಾಗಿ ಬೇಕು. ನೀವು ಬೇಕಾದಂತಹದ್ದೆಲ್ಲ ಉಪವಾಸ ಮಾಡಿ ಮತ್ತೆ ಸಿಗರೇಟ್ ಸೇರ್ತಿದ್ರಿ, ಉಪವಾಸ ಎಲ್ಲ ಮುಗಿದ್ಮೇಲೆ ಹೋಗಿ ಕುಡಿದ್ರಿ, ಪ್ರಯೋಜನ ಏನಾಯ್ತು? ದುಶ್ಚಟಗಳನ್ನು ಬಿಡಬೇಕಾಗ್ತದೆ. ಆರೋಗ್ಯ ಅಂದ್ರೆ ದುಶ್ಚಟಗಳು ಆರೋಗ್ಯವನ್ನು ಕೆಡಿಸ್ತವೆ, ದುರ್ಗುಣಗಳು ಆರೋಗ್ಯವನ್ನು ಕೆಡಿಸ್ತವೆ. ಈ ಎಲ್ಲವನ್ನೂ ಸರಿಪಡಿಸ್ತಕ್ಕಂತಹದ್ದು ಈ PRAVACHANA, ಸ್ವಸ್ಥ ಜೀವನ ದರ್ಶನ. ಅದಕ್ಕೆ ನಮ್ಮ ಋಷಿಮುನಿಗಳು ಆರೋಗ್ಯಕ್ಕೆ ಇನ್ನೊಂದು ಕೊಟ್ಟಿರೋ ಶಬ್ದ ಸ್ವಸ್ಥ. ಸ್ವಯಂನಲ್ಲಿ, ತನ್ನಲ್ಲಿ ಯಾರು ತಾನು ಸ್ಥಿತನಾಗಿರ್ತಾನೋ ಅವನೇ ಸ್ವಸ್ಥ. ಪರಿಪೂರ್ಣ ಸ್ವಸ್ಥ ಜೀವನ ಅಂದ್ರೆ ಏನು? ಈ ಪಾಂಪ್ಲೆಂಟಲ್ಲಿ ನೀವು ಯಾರಾದ್ರೂ ನೋಡಿದ್ರೆ ಮಹಾದೇವಿ ಅಕ್ಕಂದೊಂದು ವಚನ ಪ್ರಿಂಟ್ ಮಾಡಿದ್ವಿ. ಮಹಾದೇವಿ ಅಕ್ಕನವರ ಒಂದು ವಚನ ಇದೆ, ಅದರೊಳಗಡೆ ಓದಿದ್ದೀರಾ? ನೆನಪಿದೆಯಾ? ಮೊದಲನೇ ದಿನ ಡಾಕ್ಟರ್ ಹೇಳಿದ್ರು ಅದನ್ನ, ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ರು. ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನ ಶುಚಿ, ಭಾವ ಶುಚಿ. ಎಷ್ಟಾಯ್ತು ಅಲ್ಲಿಗೆ? ಐದಾಯ್ತು. ನಡೆ, ನುಡಿ, ತನು, ಮನ, ಭಾವ. ನಡೆ ನುಡಿ ಅಂದ್ರೆ ಸಾಮಾಜಿಕ ಆರೋಗ್ಯ, ಹೌದಲ್ರಿ? ನಡೆ ನುಡಿ ಅಂದ್ರೆ ಸಾಮಾಜಿಕ ಆರೋಗ್ಯ. ನಾನು ಏನ್ ನಡಿಬೇಕೋ ಅದನ್ನ ನುಡಿತೀನಿ, ಏನ್ ನುಡಿಬೇಕೋ ಅದನ್ನ, ಏನ್ ನುಡಿತೀನೋ ಅದನ್ನ ನಡಿಬೇಕು. ಇದು ಸಾಮಾಜಿಕ ಆರೋಗ್ಯ. ಈಗ 6:30 ಗಂಟೆಗೆ ಅಂದ್ರೆ ನಾನು ಬರ್ಬೇಕು 6:30 ಗಂಟೆಗೆ ಸರಿಯಾಗಿ. 6:45ಕ್ಕೆ PRAVACHANA ಶುರುವಾಗ್ಬೇಕಂದ್ರೆ ಸರಿಯಾಗಿ ಶುರು. ಒಂದ್ ದಿವ್ಸ 7:30ಕ್ಕೆ ಶುರು ಮಾಡಿ, ಒಂದ್ ದಿವ್ಸ 7:45ಕ್ಕೆ ಶುರು ಮಾಡಿ, ಒಂದ್ ದಿವ್ಸ 6:30ಗೆ ಶುರು ಮಾಡಕ್ ಕುತ್ಕೊಂಡು ಈ ಜನವೇ ಬರಲ್ಲ, ಬಹಳ ಕೆಟ್ಟ ಹೋಗ್ಬಿಟ್ಟಿದಾರೆ ಜನ, ಏನು ಉಪಯೋಗ ಇಲ್ಲ ಅಂತ ನಿಮ್ಗೆ ಬೈಕೊಂತ ಕೂತ್ರೆ ನೀವು ಹೇಳ್ತೀರಿ, ನೀ ಕರೆಕ್ಟಾಗಿ ಬಾರಪ್ಪ ಮೊದಲು.
ಆಮೇಲೆ ನೋಡೋಣ ಅಲ್ವಾ? ಅದಕ್ಕೆ ನಡೆ ನುಡಿ ಸರಿಯಾಗಿದ್ರೆ ಮಾತ್ರ ಸಮಾಜದಲ್ಲಿ ನಮಗೆ ಒಂದು ಭರವಸೆ ಬರ್ತದೆ, ಒಂದು ನಂಬಿಕೆ ಬರ್ತದೆ, ಒಂದು ವಿಶ್ವಾಸ ಬರ್ತದೆ. ನಡೆನುಡಿಯೇ ಸಾಮಾಜಿಕ ಆರೋಗ್ಯ. ಯಾರ ಜೊತೆ ಹೇಗೆ ನಡ್ಕೋಬೇಕು, ಚಿಕ್ಕವ್ರ ಜೊತೆ ಹೇಗೆ ಮಾತಾಡಬೇಕು, ದೊಡ್ಡವ್ರ ಜೊತೆ ಹೇಗೆ ಮಾತಾಡಬೇಕು, ಹಿರಿಯರು ಗುರುಗಳ ಜೊತೆ ಹೇಗೆ ನಡ್ಕೋಬೇಕು, ತಾಯಿ ತಂದೆಗಳ ಜೊತೆ ಹೇಗೆ ನಡ್ಕೋಬೇಕು, ಅಧಿಕಾರಿಗಳ ಜೊತೆ ಹೇಗೆ ನಡ್ಕೋಬೇಕು, ಇದೆಲ್ಲವೂ ಸಾಮಾಜಿಕ ಆರೋಗ್ಯ. ನಡೆ ನುಡಿ. ತನು ಶುಚಿ ಅಂದ್ರೆ ಶಾರೀರಿಕ ಆರೋಗ್ಯ, ಮನಶುಚಿ ಅಂದ್ರೆ ಮಾನಸಿಕ ಆರೋಗ್ಯ, ಭಾವಶುಚಿ ಅಂದ್ರೆ ಆಧ್ಯಾತ್ಮಿಕ ಆರೋಗ್ಯ. ಈ ಐದನ್ನ ಯಾರು, ನಾಲ್ಕನ್ನು ಯಾರು ಸಂಪಾದಿಸ್ತಾರೋ ಅವರೇ ತೀರ್ಥ ಪುರುಷರು. ಪಂಚತೀರ್ಥವನ್ನೊಳಗೊಂಡು ಮರ್ತ್ಯದಲ್ಲಿ ನಿಂದ ನಿಮ್ಮ ಶರಣರ ತೋರಿ ಎನ್ನ ನುಳುಹಿಕೊಳ್ಳ ಚನ್ನ ಮಲ್ಲಿಕಾರ್ಜುನ. ತೀರ್ಥ ಪುರುಷರು ಅವರು, ತೀರ್ಥ ರೂಪುಗಳು ಅವರು. ಅದಕ್ಕೆ ಗುರುಗಳಿಗೆ ನೀವು ಅಪ್ಪವರೇ ಅಂತ ಸಂಬೋಧನೆ ಮಾಡ್ತಿರ್ತೀವಿ. ನಾವು ನಿಮಗಿಂತ ಚಿಕ್ಕವ್ರು ಇರ್ತೀವಿ ವಯಸ್ಸಿನಲ್ಲಿ, ನೀವು ಡಿಗ್ರಿನಲ್ಲೂ ನಿಮಗಿಂತ ಚಿಕ್ಕವ್ರು ಇರ್ತೀವಿ ನಾವು. ನೀವು MA, MSc, MCom, PhD ಏನೇನೋ ಮಾಡಿರ್ತೀರಿ, IAS, IAS, IPS ಎಲ್ಲ ಮಾಡಿರ್ತೀರಿ. ಆದ್ರೆ ಗುರುಗಳು ಸಿಕ್ಕಾಗ ಅಪ್ಪವರೇ ಅಂತ ಬಳಸ್ತೀರಿ. 50 ವರ್ಷ ಸಣ್ಣವ್ರು ಇರ್ಬೋದು ಗುರುಗಳು, ನಿಮಗಿಂತ 50 ವರ್ಷ ಸಣ್ಣವರಿದ್ರು ಅಪ್ಪವರೇ ಅಂತ ಬಳಸ್ತೀರಿ. ಯಾಕೆ ಅಂದ್ರೆ ಅವರು ತೀರ್ಥ ಪುರುಷರು, ಶುಚಿತ್ವವನ್ನ ಸಾಧಿಸಿಕೊಂಡವರು ಅಂತ ಹೇಳಿ. ಆಯುರ್ವೇದ ಒಂದು ಮಾತು ಹೇಳುತ್ತೆ. ಆಯುರ್ವೇದದಲ್ಲಿ ಒಂದು ಒಳ್ಳೆ ಮಾತು ಬರ್ತದೆ. ಯಾರಪ್ಪ ಸ್ವಸ್ಥ ವ್ಯಕ್ತಿ? ಯಾರು ಸ್ವಸ್ಥ ವ್ಯಕ್ತಿ? ಸ್ವಸ್ಥ ಅಂತ ಯಾರಿಗೆ ಕರಿಬೇಕು ಅಂದ್ರೆ ಹೇಳ್ತದೆ ಆಯುರ್ವೇದ, ಸಮದೋಷ ಸಮಾಗ್ನಿಶ್ಚ. ಕೇಳಿಸ್ಕೊಳ್ಳಿ, ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ ಪ್ರಸನ್ನ ಆತ್ಮೇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ. ಬಹಳ ಅದ್ಭುತವಾದ ಮಾತಿದು. ಯಾರು ಸಂಪೂರ್ಣ ಸ್ವಸ್ಥ ವ್ಯಕ್ತಿ? ಯಾರ ಮನಸ್ಸು ಪ್ರಸನ್ನವಾಗಿದೆ, ಯಾರ ಆತ್ಮ ಜಾಗೃತವಾಗಿದೆ, ಪ್ರಸನ್ನವಾಗಿದೆ, ಯಾರ ಇಂದ್ರಿಯಗಳು ಪ್ರಸನ್ನವಾಗಿದ್ದಾವೆ, ಅವನು ಆ ಆತ್ಮ ಮನಸ್ಸು ಇಂದ್ರಿಯಗಳು ಪ್ರಸನ್ನವಾಗಿರ್ಬೇಕಾದ್ರೆ ಮೊದಲು ನೀವು ಸಮವಾಗಿರ್ಬೇಕು. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ. ಸಮದೋಷ, ದೋಷ ಅಂತ ತ್ರಿದೋಷಗಳು ಅಂತ ಬರ್ತದೆ ಆಯುರ್ವೇದದಲ್ಲಿ. ಗೊತ್ತಿದೆಯಾ ಯಾರಿಗಾದ್ರು? ಗೊತ್ತಿದೆ, ಡಾಕ್ಟರ್ ಇಲ್ಲೇ ಕೂತಿದ್ದಾರೆ. ಆಯುರ್ವೇದದಲ್ಲಿ ತ್ರಿದೋಷಗಳು ಅಂತ ಬರ್ತದೆ. ಅದ್ಭುತ ಚಿಂತನೆ. ಇಡೀ ವಿಶ್ವದಲ್ಲಿ ಆಯುರ್ವೇದದಷ್ಟು ತುಂಬಾ ಚೆನ್ನಾಗಿ ಆರೋಗ್ಯದ ಬಗ್ಗೆ ಚಿಂತನೆ ಮಾಡಿದ ಇನ್ನೊಂದು ಶಾಸ್ತ್ರ ನಿಮಗೆ ಸಿಗೋದಿಲ್ಲ.
ಸಿಗಲ್ಲ. ಅದೆಲ್ಲ ಆಯುರ್ವೇದದ ಕೆಳಗೆ ಯಾವುದೇ ಇರಲಿ ಅಂತ ಅದ್ಭುತವಾದ ಶಾಸ್ತ್ರ ಆಯುರ್ವೇದ ಶಾಸ್ತ್ರ. ಅದು ಹೇಳುತ್ತೆ ತ್ರಿದೋಷಗಳು ಸಮವಾಗಿರ್ಬೇಕು, ದೋಷಗಳನ್ನು ಪರಿಹರಿಸಕ್ಕಾಗಲ್ಲ. ಇವತ್ತೊಬ್ರು ಬಂದಿದ್ರು, ಗುರುಗಳೇ ಉಪವಾಸ ಮಾಡಿದ್ರೆ ಸಕ್ಕರೆ ಕಾಯಿಲೆ ಸಂಪೂರ್ಣವಾಗಿ ಹೋಗ್ಬಿಡುತ್ತಾ ಅಂದ್ರು. ಅವಾಗ ನಾನಂದೆ, ಸಕ್ಕರೆ ಸಂಪೂರ್ಣವಾಗಿ ಹೋದ್ರೆ ನೀವೇ ಹೋಗ್ಬಿಡ್ತೀರಿ ಅಂದೆ. ಗೊತ್ತಾಯ್ತಾ? ಸಕ್ಕರೆ ಸಂಪೂರ್ಣವಾಗಿ ಹೋದ್ರೆ ಇನ್ನು ಹೈ ಶುಗರ್ ಡೇಂಜರಸ್ ಅಲ್ಲ, 400 ಆದ್ರೂ ನೀವು ಬದುಕ್ತೀರಿ. 40 ಕೇಳಿದ್ರೆ ಬಿದೋಗ್ತೀರಿ ಕೆಳಗೆ, 70 60 50 ಕೇಳಿದ್ರೆ ಬಿದೋಗ್ತೀರಿ ಕೆಳಗಡೆ. ಹೈಪೋಗ್ಲಿಸಿಮಿಯಾ ಅಂತ ಹೇಳ್ತಾರೆ. ಶುಗರ್ ಕಡಿಮೆ ಆದ್ರೆ ಚಿಂತೆ ಮಾಡಬೇಕು, ಹೆಚ್ಚಾದ್ರೆ ತೀರಾ ಚಿಂತೆ ಮಾಡಬೇಕಾದ ಅಗತ್ಯ ಇಲ್ಲ, ತೀರಾ ಚಿಂತೆ ಮಾಡಬೇಕಾದೇನಿಲ್ಲ. ಅಂದ್ರೆ ದೋಷಗಳು ಇಲ್ಲದೆ ಈ ಜೀವನ ಇಲ್ವೇ ಇಲ್ಲ. ಸಕ್ಕರೆ ಕಾಯಿಲೆ ಇಲ್ಲದೆ, ಸಕ್ಕರೆ ಇಲ್ಲದೆ ಜೀವನ ಇಲ್ಲ, BP ಇಲ್ಲದೆ ಜೀವನ ಇಲ್ಲ. BP ಸಂಪೂರ್ಣ ಇಲ್ದಂಗ ಆಯ್ತಪ್ಪ, ಜೀವನನೇ ಹೋಯ್ತು. BP ಲೋನು ಆಗಂಗಿಲ್ಲ, BP ಹೈನೂ ಆಗಂಗಿಲ್ಲ, ಶುಗರ್ ಲೋ ಆಗಂಗಿಲ್ಲ, ಶುಗರ್ ಹೈ ಆಗಂಗಿಲ್ಲ. ಶುಗರು ಬೇಕು, BPನೂ ಬೇಕು. ಹಾಗೆ ದೋಷಗಳು ಬೇಕು. ಯಾವುದದು ತ್ರಿದೋಷಗಳು? ವಾತ, ಪಿತ್ತ, ಕಫ. ವಾತ, ಪಿತ್ತ, ಕಫ. ಹೆಂಗಿರ್ಬೇಕಪ್ಪ ಇವು ಅಂದ್ರೆ ಸಮವಾಗಿರ್ಬೇಕು. ವಾತ ಎಷ್ಟು ಪ್ರಮಾಣದಲ್ಲಿರ್ಬೇಕು ಅಷ್ಟಿರ್ಬೇಕು. ವಾತ ಇಲ್ಲದೆ ಹೋದ್ರೆ ರಕ್ತ ಸಂಚಾರ ಇಲ್ವೇ ಇಲ್ಲ. ಇವತ್ತು ನಾನು ಇಲ್ಲಿ ಕೂತಿದ್ದೀನಿ, ನೇರವಾಗಿ ಕೂತಿದ್ದೀನಿ. ನಿಜವಾಗಿ ಗ್ರಾವಿಟೇಷನ್ ಪ್ರಕಾರ ರಕ್ತ ಎಲ್ಲ ಪೂರ ಕೆಳಗೋಗಿ ನಾವು ಸತ್ತೋಗ್ಬೇಕು, ಹಂಗಾಗಲ್ಲ. ನಾನು ನೇರವಾಗಿ ಕೂತಿರ್ಲಿ, 3 ತಾಸು ನಿಂತಿರ್ಲಿ, ತಲೆಗೆ ರಕ್ತ ಹೋಗ್ತಾನೇ ಇರ್ತದೆ, ಮೆದುಳಿಗೆ ರಕ್ತ ಹೋಗ್ತಾನೆ ಇರ್ತದೆ. ಯಾವುದರಿಂದ ಅದು? ವಾತದಿಂದ ಪಂಪ್ ಮಾಡ್ತಿರ್ತದೆ, ಹೃದಯ ಪಂಪ್ ಮಾಡ್ತಿರ್ತದೆ, ಶ್ವಾಸಕೋಶ ಉಸಿರಾಡಿಸ್ತಿರ್ತದೆ. ಅದರ ಸಹಾಯದಿಂದ ರಕ್ತ ಎಲ್ಲ ಕಡೆ ಸಂಚಾರ ಮಾಡ್ತಿರ್ತದೆ. ಇದು ಸಮವಾತ. ವಾತ ವಿಷಮ ಆಯಿತು, ವಾತ ರೋಗ, ಕಾಲು ಹರಿಯೋದು, ಕೈ ಹರಿಯೋದು, ಸಮಾಧಾನ ಇಲ್ಲ, ಹೊಟ್ಟೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಅದು ಇದು ಎಲ್ಲ ಶುರು ಆಗ್ತದೆ. ಸಮದೋಷ ಅಂದ್ರೆ ವಾತ ಸಮವಾಗಿರ್ಬೇಕು, ಪಿತ್ತ ಸಮವಾಗಿರ್ಬೇಕು. ಪಿತ್ತ ಕಡಿಮೆ ಆಯಿತು ಒಂದು ಕಾಯಿಲೆ ಬರ್ತದೆ, ಪಿತ್ತ ಅತಿ ಆಯಿತು ಜಾಂಡೀಸ್. ಆಹಾರದ ಜೊತೆ ಪಿತ್ತ ಬೆರಲಿಲ್ಲ, ಜಾಂಡೀಸ್ ಶುರು ಆಗ್ತದೆ, ಕಣ್ಣೆಲ್ಲ ಹಳದಿ ಆಗ್ತದೆ. ಪಿತ್ತ ಸಮವಾಗಿರ್ಬೇಕು. ವಾತ, ಪಿತ್ತ, ಕಫ, ಶ್ಲೇಷ್ಮ ಅಂತ ಹೇಳ್ತಾರೆ, ಕಫ ಅಂತ ಹೇಳ್ತಾರೆ. ಕಫನೂ ಬೇಕು. ತಿಂದ ಆಹಾರ ಅನ್ನನಾಳದಿಂದ ಹಿಡ್ಕೊಂಡು ಕೊನೆ ದೊಡ್ಡ ಕರಳುವರೆಗೆ ತಲುಪಿ ಅದೇನೇನಾಗಬೇಕು ಅದೆಲ್ಲ ಆಗಿ ಕೊನೆಗೇನ ಎಲ್ಲಿ ಹೋಗ್ಬೇಕು ಅದೆಲ್ಲ ಹೋಗ್ಬೇಕಾದ್ರೆ ಶ್ಲೇಷ್ಮ ಪದಾರ್ಥ ಇರಲೇಬೇಕು ಶರೀರದಲ್ಲಿ. ಆದರೆ ಶ್ವಾಸಕೋಶ ತುಂಬ ಕಫ ತುಂಬ್ಕೋಬಾರ್ದು. ಎಷ್ಟಿರ್ಬೇಕು ಅಷ್ಟು ಕಫ ಇರಬೇಕು. ಧ್ವನಿಪೆಟ್ಟಿಗೆ ಚೆನ್ನಾಗಿರ್ಬೇಕಾದ್ರೆ ಕಫ ಇರಬೇಕು, ಶ್ವಾಸಕೋಶ ಚೆನ್ನಾಗಿರ್ಬೇಕಾದ್ರೆ ಕಫ ಇರಬೇಕು.
ವಾತ ಪಿತ್ತ ಕಫಗಳು ಸಮವಾಗಿರ್ಬೇಕು. ಸಮದೋಷ, ದೋಷಗಳೇ ಇವು. ವಾತ ಪಿತ್ತ ಕಫಗಳು ದೋಷಗಳೇ, ಆದ್ರೆ ಸಮವಾಗಿದ್ರೆ ಅವು ದೋಷ ಅಲ್ಲ. ಸಮದೋಷ. ಸಮಾಗ್ನಿಶ್ಚ, ಅಗ್ನಿಗಳು ಸಮವಾಗಿರ್ಬೇಕು ಅಂತ ಹೇಳ್ತಾರೆ. ಅಗ್ನಿ ಶರೀರದಲ್ಲಿ ಬಿಸಿ ಮುಟ್ ನೋಡಿದ್ರೆ ನೀವು ಬಿಸಿಯಾಗಿರ್ಬೇಕು. ಅಕಸ್ಮಾತ್ ಪೂರ್ಣ ತಣ್ಣಗಾದ್ರೆ ಅಂತ ಇಟ್ಕೊಳ್ಳಿ, ಮುಗ್ದೋಯ್ತು ಕತೆ. ತಣ್ಣಗಾದ್ನಪ್ಪ, ಬಹಳ ಮೆರಿತಿದ್ದ, ಉರಿತಿದ್ದ, ತಣ್ಣಗಾದ ಅಂತ. ಅಂದ್ರೆ ಜೀವ ಇದ್ರೆ ಬಿಸಿ ಇರ್ಬೇಕಾಗ್ತದೆ. ಯಾವ್ಯಾವ ಭಾಗದಲ್ಲಿ ಎಷ್ಟೆಷ್ಟು ಬಿಸಿ ಇರ್ಬೇಕು ಅಷ್ಟಷ್ಟು ಬಿಸಿ ಇರ್ಬೇಕು. ಅರ್ಥ ಆಯ್ತಾ? ಅದಕ್ಕೆ ಹಿಂದಿಯಲ್ಲೊಂದು ಮಾತು ಹೇಳ್ತಾರೆ, ಬಹಳ ಅದ್ಭುತವಾದ ಮಾತದು, ನೆನ್ಪಿಟ್ಕೊಳ್ಳಿ, ಬಹಳ ಚಂದ ಐತಿ. ಪೈರ್ ಗರಂ, ಪೈರ್ ಗರಂ, ಪೇಟ್ ನರಂ, ಶಿರ್ ಟಂಡ, ವೈದ್ಯಕೋ ಮಾರೋ ದಂಡ. ಏನ್ ಡಾಕ್ಟರ್ ನಿಮ್ಗಲ್ಲ, ನೀವು ಸಲಹೆ ಕೊಡೋ ಡಾಕ್ಟ್ರು, ಯಾರಾದ್ರೂ ಔಷಧಿ ಕೊಡೋ ಡಾಕ್ಟ್ರು ಸಿಕ್ಕರೆ ಹೇಳ್ತಾನೆ, ನೀನು ಕಾಲು ಬಿಸಿ ಇರಲಿ, ಪೈರ್ ಗರಂ, ಪೈರ್ ಅಂದ್ರೆ ಕಾಲು ಬಿಸಿ ಇರಲಿ. ಕಾಲು ಯಾವಾಗ ಬಿಸಿ ಆಗ್ತದೆ? ಕಾಲು ಯಾವಾಗ ಬಿಸಿ ಇರ್ತದೆ? ಚೆನ್ನಾಗಿ ಓಡಾಡಿದ್ರೆ, ವ್ಯಾಯಾಮ ಮಾಡಿದ್ರೆ, ಜಾಗಿಂಗ್ ಮಾಡಿದ್ರೆ, ಜಿಮ್ ಮಾಡಿದ್ರೆ, ಯೋಗ ಮಾಡಿದ್ರೆ ಕಾಲು ಬಿಸಿ ಇರ್ತದೆ. ಸುಮ್ಮನೆ ತಣ್ಣ ಕುತ್ಕೊಂಡ್ಬಿಡ್ರಿ. ಮನೆಯಿಂದ ಹೊರಗೆ ಬಂದ್ರೆ ಬೈಕು, ಬೈಕಿಂದ ಬಸ್ಸು, ಬಸ್ಸಿಂದ ಲಿಫ್ಟು, ಲಿಫ್ಟಿಂದ ಮತ್ತೆ ಹಿಂಗೆ ಓಡಾಡ್ತಾನೆ. ಒಟ್ಟ ಓಡಾಡಬೇಡಿ, ಕಾಲು ಬಳಸಲೇಬೇಡಿ. ಆವಾಗ ಅದು ಪೈರ್ ಗರಂ ಹೋಗಿ ನರಮ್ ಆಗ್ಬಿಡ್ತದೆ. ಪೈರ್ ಗರಂ ಇರ್ಬೇಕಾಗಿತ್ತು, ಆದ್ರೆ ಈಗ ಬಹಳಷ್ಟು ಜನರ ಕಾಲೇನಾಗ್ಬಿಟ್ಟಿದಾವೆ, ನರಮ್. ಅದಕ್ಕೆ ಆ ಮಂಡಿ ಹೇಳುತ್ತೆ, ನೀನ್ ನನ್ನನ್ನು ಬಳಸಲ್ಲ ಅಂದ್ರೆ ಬ್ಯಾಡ್ ಬಿಡಪ್ಪ ನಿನ್ ಸಾಹಸ. ಅಲ್ಲಿ ಕೊಳೆ ತುಂಬಿಸ್ಬಿಡ್ತದೆ ಹೋಗಿ. ಕೊಳೆ ತುಂಬಿಸಿ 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 ಕೀಲ್ ನೋವು, ಕೂತ್ರೆ ಹೇಳಕ್ಕಾಗಲ್ಲ, ಎದುರು ಕೂರಕ್ಕಾಗಲ್ಲ. ಪೈರ್ ಗರಂ, ಓಡಾಡ್ಕೊಂತ ಇರ್ಬೇಕು, ಅಲ್ಲಿಂದ ಇಲ್ಲಿ ತನಕ ನಡ್ಕೊಂಡು ಬರ್ಬೇಕು. ಏನು 12 ಮಠ ಬಹಳ ದೂರ ಅಲ್ಲ ಕಲ್ಗಟ್ಟಿಗೆ. ನೋಡ್ತಾ ಇದೀನಿ, ಬಹಳ ಜನ ನೋಡ್ತೀನಿ, ಏ ತುಂಬಾ ದೂರ. ಕೆಲವ್ರಿಗೆಲ್ಲ ಅಂದೆ ನಾನು, ಏನ್ ನಮ್ಮ ಮಹಾಮನೆ ಎಷ್ಟು ದೂರ ಅದೇ ನೀವು, ನಮ್ದು 25 ಕಿಲೋಮೀಟರ್ ಆಗ್ತದೆ ಇಲ್ಲಿಗೆ, ಅಲ್ಲಿಂದ ಬಂದಿ ನೀವು ಕಾರಲ್ಲಿ ಬಂದಿರ್ರಿ ಅಂತಾರೆ ಅವ್ರು, ಶರಣರಿರ್ತಾರೆ, ನೀವು ನಡ್ಕೊಂಡ್ ಬಂದಿರಾ ಅಂದ್ರೆ ನಾವಿಲ್ಲಿ ತಿಳ್ಕೊಬೇಕು, ನಡ್ಕೊಂತ ಅಡ್ಡಾಡ್ತೀನಿ ನಾನು. ಎಷ್ಟು ಉಳುವಿ ತನಕ ಪಾದಯಾತ್ರೆ ಹೋಗ್ತೀವಿ, ಮಹಾಮನೆಯಿಂದ ಉಳುವಿ ಮಹಾಮನೆಯವರೆಗೆ ಪಾದಯಾತ್ರೆ ಹೋಗ್ತೀವಿ, ವರ್ಷಕ್ಕೊಂದ್ಸಾರಿ ಪಾದಯಾತ್ರೆ ಹೋಗ್ತೀವಿ. ಅದಕ್ಕೆ ಇಷ್ಟು ಆರೋಗ್ಯವಾಗಿರೋದು ನಾನು. ಇಲ್ಲದೆ ಹೋದ್ರೆ ಕಣ್ಣಿಲ್ದಿದ್ದವ್ರು ನೋಡ್ರಿ ನೀವು, ಎರಡೂ ಕಣ್ಣಿಲ್ದಿದ್ದವ್ರು ಪ್ರಾಯಶಃ ಇಷ್ಟು ದಷ್ಟಪುಷ್ಟವಾಗಿ ಇಷ್ಟು ಆರೋಗ್ಯವಾಗಿರೋದು ಕಷ್ಟ. ಅದಕ್ಕೆ ನಾವಿಲ್ಲಿ ತಿಳ್ಕೊಬೇಕು, ಪೈರ್ ಗರಂ ಪೇಟ್, ಪೇಟ್ ಅಂದ್ರೆ ಹೊಟ್ಟೆ ಹೆಂಗಿರ್ಬೇಕು? ಪೇಟು ನರಂ, ಮೃದುವಾಗಿರ್ಬೇಕು. ಈಗ ಮಕ್ಳು ಹೊಟ್ಟೆ ಮುಟ್ ನೋಡ್ರಿ, ಈಗ ತಾನೇ ಉಂಡು ಬಂದಿರ್ತಾವ, ಆದ್ರೆ ಹಿಂಗ್ ಒತ್ತಿದ್ರೆ ಇನ್ನೂ ಉಂಡೆ ಇಲ್ಲೋ ನನಗೆ ಇರ್ತಾವ. ಅದೇ ನಿಮ್ಮ ಹೊಟ್ಟೆ ನೋಡ್ಕೊಳ್ಳಿ, 3 ದಿವಸ ಉಪವಾಸ ಮಾಡಿಸಿದ್ರೆ ಒಳಗೆ ಕಲ್ಲಿದ್ದಂಗೆ ಇರ್ತಾವ.
3 ದಿವಸ ಉಪವಾಸ ಮಾಡಿಸಿದ್ರು ಯಾಕೆ? ಡೆಡ್ ಸ್ಟಾಕ್ ಆಗ್ಬಿಟ್ಟೈತೆ, ಕರ್ಗವಲ್ದದು. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ಪೇಟ್ ಮೃದುವಾಗಿರ್ಬೇಕು, ನರಂ ಪೇಟ್ ನರಂ. ಶಿರ್ ತಲೆ ಹೆಂಗಿರ್ಬೇಕು? ತಣ್ಣಗಿರ್ಬೇಕು. ಕೆಲವ್ರು ಹೇಳ್ತಿರ್ತಾರೆ, ಏಯ್ ನನ್ನ ತಲೆ ಬಿಸಿ ಮಾಡ್ಬೇಡ ಹೇಳ್ತಿರ್ತಾರೆ, ಎಚ್ಚರಿಕೆ ಕೊಡ್ತಿರ್ತಾರೆ. ನನ್ನ ತಲೆ ಬಿಸಿ ಆದ್ರೆ ನಾನು ಮನುಷ್ಯ ಅಲ್ಲ ಅಂತ ಅವ್ರು ಕರೆಕ್ಟಾಗಿ ಹೇಳ್ತಿರ್ತಾರೆ. ಗೊತ್ತಾಯ್ತಲ್ವಾ? ಈಗೇನಾಗಿದೆ ಅಂದ್ರೆ ಪೈರ್ ಗರಂ ಪೇಟ್ ನರಂ ಶಿರ್ ಟಂಡ ಇರ್ಬೇಕಾಗಿತ್ತು. ಈಗ ಬಹಳ ಜನರದ್ದು ಏನಾಗಿದೆ ಅಂದ್ರೆ ಪೈರ್ ನರಂ, ಪೈರು ನರಂ, ಪೇಟ್ ಪತ್ತರ್, ಹೊಟ್ಟೆ ಏನಾಗಿದೆ? ಕಲ್ಲಾದಂಗಾಗಿದೆ. ಶಿರ್ ಗರಂ ಬುಲಾವ್, ಡಾಕ್ಟರ್ಕೋ ಬುಲಾವ್, ಡಾಕ್ಟರ್ ಕರಿಬೇಕು ಇವಾಗ. ಆದ್ರಿಂದ ಅಗ್ನಿ ಸಮವಾಗಿರ್ಬೇಕು. ಯಾವ್ಯಾವ ಭಾಗ ಎಷ್ಟೆಷ್ಟು ಅಗ್ನಿಯನ್ನು ಪಡಿಬೇಕೋ ಅಷ್ಟಷ್ಟು ಶ್ರಮ ಪಡಬೇಕು. ಕೈ ಕಾಲು. ಒಬ್ಬ ಇಂಗ್ಲಿಷ್ ಲೇಖಕ ಬಹಳ ಚೆನ್ನಾಗಿ ಹೇಳ್ತಾನೆ, hands and legs, hands and legs, heart and lungs, these are to be used or loosed. ಒಬ್ಬ ಇಂಗ್ಲಿಷ್ ಲೇಖಕ ಬಹಳ ಚೆನ್ನಾಗಿ ಹೇಳ್ತಾನೆ, hands and legs, hands and legs, heart and lungs, these are to be used or loosed. ಅಂದರೆ ಇವುಗಳನ್ನ ನೀನು ಉಪಯೋಗಿಸ್ಬೇಕು, ಇವು ಉಪಯೋಗ ಆಗಬೇಕು. ಕೈ ಮತ್ತು ಕಾಲು ಯೂಸ್ ಆರ್ ಲೂಸ್. ಅಂದ್ರೆ ನೀನು ಉಪಯೋಗಿಸದೆ ಹೋದ್ರೆ ಇವನು ಕಳ್ಕೊಂತೀಯ, ಅಂದ್ರೆ ಶಕ್ತಿ ಕಳ್ಕೊಂತವೆ, ಇವು ನೋವು ಜಾಸ್ತಿ ಆಗ್ತವೆ, ಉಪಯೋಗಕ್ಕೆ ಬರೋದಿಲ್ಲ. ಹೃದಯನೂ ಅಷ್ಟೇ. ಆರೋಗ್ಯ ಶಾಸ್ತ್ರಜ್ಞರು ಹೇಳ್ತಾರೆ ಆಯುರ್ವೇದದಲ್ಲಿ, ನಮ್ಮ ಹೃದಯಕ್ಕೆ ಶ್ವಾಸಕೋಶಕ್ಕೆ ಪರಮಾತ್ಮ ಎಷ್ಟು ಶಕ್ತಿ ಕೊಟ್ಟಿದ್ದಾನೆ ಅಂದ್ರೆ, ಪ್ರಕೃತಿ ಎಷ್ಟು ಶಕ್ತಿ ಕೊಟ್ಟಿದೆ ಅಂದ್ರೆ ನಮ್ಮ ಹೃದಯಕ್ಕೆ ಮತ್ತು ಶ್ವಾಸಕೋಶಕ್ಕೆ 300 ವರ್ಷ ಬದುಕುವಷ್ಟು ಶಕ್ತಿ ಕೊಟ್ಟಿದೆ. ಒಬ್ಬ ಮನುಷ್ಯನಿಗೆ 300 ವರ್ಷ ಕೆಲಸ ಮಾಡುವಷ್ಟು ಹೃದಯಕ್ಕೆ ಸಾಮರ್ಥ್ಯ ಇದೆ. ಆದ್ರೆ ಅದನ್ನು ಸರಿಯಾಗಿ ಬಳಸಲ್ಲ, ಅದಕ್ಕೆ ವ್ಯಾಯಾಮ ಮಾಡಿಸಲ್ಲ, ಅದಕ್ಕೆ ಉಸಿರಾಟ ಸರಿಯಾಗಿ ಸಪ್ಲೈ ಆಗಲ್ಲ, ಗಾಳಿ ಸರಿಯಾಗಿ ಸಪ್ಲೈ ಆಗಲ್ಲ. ಬಹಳಷ್ಟು ಜನ ಶ್ವಾಸಕೋಶವನ್ನು ಬರೀ ಕಾಲ್ ಭಾಗ ಅಷ್ಟೇ ಬಳಸ್ತಾರೆ, ಇನ್ನು ಮುಕ್ಕಾಲು ಭಾಗ ಎಲ್ಲವೂ ಕಫ ತುಂಬಿಕೊಂಡಿರ್ತದೆ. ಅದಕ್ಕೆ ಹೃದಯವನ್ನ ಶ್ವಾಸಕೋಶವನ್ನ ಸರಿಯಾಗಿ ಬಳಸಿ, ಕೈ ಮತ್ತು ಕಾಲನ್ನು ಸರಿಯಾಗಿ ಬಳಸಿ ಆರೋಗ್ಯವಾಗಿರ್ತೀರಿ. ಸಮದೋಷ ಸಮಾಗ್ನಿಶ್ಚ, ಪಂಚ ಅಗ್ನಿಗಳಿದ್ದಾವೆ. ಹಸಿವು ಕೂಡ ಒಂದು ಅಗ್ನಿ, ಕಾಮವೂ ಕೂಡ ಒಂದು ಅಗ್ನಿ, ಕ್ರೋಧವೂ ಅಗ್ನಿ, ಚಿಂತೆಯೂ ಕೂಡ ಒಂದು ಅಗ್ನಿ. ಈ ಅಗ್ನಿಯನ್ನು ಸರಿಯಾಗಿ ಬಳಸ್ಕೋಬೇಕು, ಸಮವಾಗಿರ್ಬೇಕು. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ.
ಸಪ್ತಧಾತುಗಳು ಅಂತಿದಾವೆ. ಧಾತು ಅಂದ್ರೆ ಮೂಲ ವಸ್ತುಗಳು ಅಂತ. ಈ ಶರೀರ ಕೆಲಸ ಮಾಡಲಿಕ್ಕೆ, ಈ ಶರೀರ ರಚನೆ ಆಗಲಿಕ್ಕೆ 7 ಮೂಲ ವಸ್ತುಗಳನ್ನು ಗುರುತಿಸಿದ್ದಾರೆ ನಮ್ಮ ಆಯುರ್ವೇದದಲ್ಲಿ. ಹೇಳ್ಬೋದಾ ಯಾರಾದರೂ? 7 ಮೂಲ ವಸ್ತುಗಳು. ಅದಕ್ಕೆ ನಾನು ಹೇಳಿದೆ ಗಣಿತದ ಕ್ಲಾಸ್ ಇದ್ದಂಗೆ ಇರ್ತದೆ, ಚಿಂತೆ ಮಾಡಬೇಡಿ, ಸುಮ್ಮನೆ ಕೇಳಿಸ್ಕೊಳ್ಳಿ. ಮೊದಲನೇದು ರಸ. ಮೊದಲನೇದು ಯಾವುದು? ರಸ. ಅಂದ್ರೆ ಪಿತ್ತರಸ, ಜಠರ ರಸ, ಆಯ್ತಾ, ಪ್ಯಾನ್ಕ್ರಿಯಾಸಿಂದ ಬರುವಂಥ ಮೇದೋಜೀರಕ ರಸ, ಇಂಥ ಅನೇಕ ರಸಗಳಿದಾವೆ ಶರೀರದಲ್ಲಿ. ಲಾಲಾರಸ, ಇದೆಲ್ಲ ಮೊದಲನೇ ಧಾತು ರಸ. ಎರಡನೇದು ರಕ್ತ. ನಾವು ಇವತ್ತು ತಿಂದಂಥ ಆಹಾರ ರಕ್ತ ಆಗಬೇಕಾದ್ರೆ 14 ದಿನಗಳು ಬೇಕು ಅಂತ ಹೇಳ್ತಾರೆ. ಮೊದಲನೇದು ರಸ, ಎರಡನೇದು ರಕ್ತ, ಮೂರನೇದು ಮಾಂಸ. ಮೂರನೇದು ಮಾಂಸ. ರಸ, ರಕ್ತ, ಮಾಂಸ. ನಾಲ್ಕನೇದು ಮೇಧಸ್ಸು. ನಾಲ್ಕನೇದು ಮಜ್ಜೆ. ನಾಲ್ಕನೇದು ಮಜ್ಜೆ. ಮಜ್ಜೆ ಅಂದ್ರೆ ಈ ಮೂಳೆ ಮೂಳೆಗಳ ನಡುವೆ ಒಂದು ಸಣ್ಣ ಪರದೆ ಇರ್ತದೆ, ಮೂಳೆ ಮೂಳೆಗೆ ಟಚ್ ಆಗಬಾರದು ಅಂತ ಹೇಳಿ. ಈ ನೀವು ಈ ಏನು ಮಂಡಿ ನೋವು ಮಂಡಿ ನೋವು ಮಂಡಿ ನೋವು ಅಂತಿರಲ್ಲ, ಆ ಮಂಡಿ ನೋವಿನಲ್ಲಿ ಏನಾಗುತ್ತೆ ಅಂದ್ರೆ ಡಾಕ್ಟರ್ ಹತ್ರ ಹೋಗ್ತ ಕೂಡಲೇ ಸೌತ ಬಂದಿದೆ ಅಂತ ಹೇಳ್ಬಿಡ್ತಾರೆ ಅವರು. ನಿಜವಾಗಿ ಸೌತ ಬಂದಿರಲ್ಲ. ಯಾಕೆಂದ್ರೆ ನಮ್ಮ ಮೂಳೆಗಳು ನಾವು ಸತ್ತ ಮೇಲೂ 30, 40, 50 ವರ್ಷ ಆದ್ರೂ ಕೊಳ್ತಿರಲ್ಲ ಮೂಳೆ. ಅದೇ ಬೋನ್ ಕ್ಯಾನ್ಸರ್ ಬಂದ್ರೆ, ಬೋನ್ TB ಬಂದ್ರೆ ಕೊಳ್ತೋಗ್ಬಿಡ್ತಾವ. ಆದ್ರೆ ಕಾಯಿಲೆ ಇಲ್ಲದ ಮೂಳೆಗಳು ನೀವು 50 ವರ್ಷ ಆದ ನಂತರ ಸ್ಮಶಾನದಲ್ಲಿ ಹೋಗಿ ತೆಗೆದ್ರು ಕೂಡ ಹೂತಿಟ್ಟಂತ ಶವಗಳದ್ದು ಅಸ್ಥಿ ಪಂಜರಗಳು ಸಿಗುತ್ತೆ. ಎಷ್ಟೆಷ್ಟು 100 ವರ್ಷಗಳಾದ್ರೂ ಏನಾಗಲ್ಲ, ಅಷ್ಟು ಗಟ್ಟಿ ಮೂಳೆಗಳು. ಹಾಗಾದ್ರೆ ಸವಿತ ಬಂದಿದೆ ಕೀಲಂದ್ರೆ ಅರ್ಥ ಏನು? ಅಲ್ಲಿ ಒಂದು ಲಿಕ್ವಿಡ್ ಅಂಶ ಇರ್ತದೆ, ಸೆಮಿ ಲಿಕ್ವಿಡ್ ಅಂದ್ರೆ ಒಂದು ಘನವೂ ಅಲ್ಲದ ದ್ರವವೂ ಅಲ್ಲದ ಗ್ರೀಸ್ನಂತ ಒಂದು ಪದಾರ್ಥ ಇರ್ತದೆ. ಅಲ್ಲಿ ರಕ್ತ ನಿಧಾನವಾಗಿ ಫ್ಲೋ ಆಗೋದ್ರಿಂದ, ನಿಧಾನವಾಗಿ ರಕ್ತ ಹರಿಯೋದ್ರಿಂದ ಆ ರಕ್ತದಲ್ಲಿದ್ದಂಥ ಕೊಳೆ ಎಲ್ಲ ಅಲ್ಲಿ ಕೂತ್ಕೊಂಡ್ಬಿಡ್ತದೆ, ಕೀಲುಗಳಲ್ಲಿ ಕೂತ್ಕೊಳ್ತದೆ. ಮೊದಲು ಮಂಡಿ ನೋವು ಅಂತಾರೆ, ಆಮೇಲೆ ಎಲ್ಲಾ ಕೀಲುಗಳಲ್ಲೂ ಅದೇ ತರ ಕೊಳೆ ಕೂತ್ಕೊಂತಂದ್ರೆ ರೊಮೈಟೆಡ್ ಆರ್ಥರೈಟಿಸ್, ಸಂಧಿವಾತ ಅಂತೇಳಿ ನಿಮಗೆ ಮಾತ್ರೆ ಕೊಡೋಕೆ ಶುರು ಮಾಡ್ಬಿಡ್ತಾರೆ. ಅಥವಾ ಕೀಲು ನೋವು ಬಹಳ ಇತ್ತು ಮಂಡಿ ನೋವು ಅಂದ್ರೆ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ತೀವಿ, ಸ್ಟೀಲ್ ಕೀಲು ಅಳವಡಿಸ್ತೀವಿ ಅಂತ ಹೇಳ್ತಾರೆ. ಅದು ಹೆಂಗಪ್ಪ ಅಂದ್ರೆ ಬಾಳಿಗೆಯಿಂದ ಬೆಂಕಿಗೆ ಬಿದ್ದಂಗೆ, ಗೊತ್ತಾಯ್ತಾ? ಬಾಳಿಗೆಯಲ್ಲಿ ಇದ್ದಿದ್ರೆ ಪಾಡಾಗ್ತಿತ್ತು, ಬೆಂಕಿಗೆ ಬಿದ್ದರೆ ಕರಕ್ಲು ಸೀದೋಗ್ಬಿಡ್ಬೇಕಾಗ್ತದೆ. ಹಂಗೆ ಕೀಲ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡಿಸ್ಕೊಂಡು ವಾಜಪೇಯಿ ಅವ್ರ ಪಾಪ 5-6 ವರ್ಷ ಆಯ್ತು, ಏನು ಪ್ರಜ್ಞೆನೇ ಇಲ್ಲ. ಅವ್ರ ಪಾಲಿಗೆ ಅವ್ರು ಸತ್ತಂಗೆ ಮಲಗ್ಬಿಟ್ಟಿದ್ದಾರೆ, ಅವ್ರ ಪಾಲಿಗೆ ಅವ್ರು ಸತ್ತ ಹಾಗೆ.
ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ನ್ಯಾಚುರಾಲಿಟಿ ಅಂತ ಏನಿರ್ತದೋ, ಪ್ರಕೃತಿದತ್ತವಾಗಿ ಏನಿರ್ತದೋ ಅದೇ ನಿಜವಾಗಿ ಸತ್ಯ. ಅದಕ್ಕೆ ಉಪವಾಸದಿಂದ ಮಂಡಿ ನೋವನ್ನು ಕಡಿಮೆ ಮಾಡ್ಕೋಬೋದು, ಮ್ಯಾನೇಜ್ ಮಾಡ್ಬೋದು. ಆಪರೇಷನ್ ಇಲ್ದಂಗೆ ಒಂದು 3-4 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ದುಡ್ಡು ಉಳಿಸ್ಬೋದು. ಆಮೇಲೆ 3-3 ತಿಂಗಳಗಟ್ಟಲೆ ಬೆಡ್ ಮೇಲೆ ಮಲ್ಕೊಳ್ಳೋದು ತಪ್ಪಿಸ್ಕೋಬೋದು. ಈಗ ನೀವು ಯಾರಿಗೆ ಮಂಡಿ ನೋವು ಬಂದಿಲ್ಲ, ಈಗಿನಿಂದನೇ ಎಚ್ಚರಿಕೆ ತಗೊಂಡ್ರೆ ಮುಂದೆ ಮಂಡಿ ನೋವು ಬರ್ಲಾರ್ದಂಗು ನೀವು ಬದುಕ್ಬೋದು. ಅಂದರೆ ಮಾಂಸ ಆದಮೇಲೆ ಮಜ್ಜೆಗಳು ಅಂತ ಇರ್ತವೆ ಶರೀರದಲ್ಲಿ, ತೆಳುವಾದ ಮೂಳೆಯ ಭಾಗ ತೆಳುವಾಗಿರ್ತದೆ. ಆಮೇಲೆ ಮಜ್ಜೆ ಆದಮೇಲೆ ಅಸ್ಥಿ ಅಥವಾ ಮೇಧಸ್ಸು ಅಂತ ಇಟ್ಕೊಳ್ಳೋಣ. ಮೇಧಸ್ಸು ಅಂದ್ರೆ ಫ್ಯಾಟ್, ಕೊಬ್ಬು. ಐದಾಯ್ತಲ್ಲ, ಏನು ರಸ, ರಕ್ತ, ಮಾಂಸ, ಮಜ್ಜೆ, ಆಮೇಲೆ ಮೇಧಸ್ಸು, ಆಮೇಲೆ ಅಸ್ಥಿ. ಅಸ್ಥಿ ಅಂದ್ರೆ ಮೂಳೆ, ಅಸ್ಥಿ ಅಂದ್ರೆ ಅದೇ ಅಸ್ಥಿ ಪಂಜರ ಅಂತ ಹೇಳ್ತಾರಲ್ಲ, ಮೂಳೆಯ ಪಂಜರ. ಮೂಳೆಗಳು 210 ಮೂಳೆಗಳಿರ್ತವೆ ಮನುಷ್ಯನಲ್ಲಿ, 210 ಮೂಳೆಗಳಿರ್ತವೆ ತಲೆಬುರುಡೆಗಳೆಲ್ಲ ಸೇರಿದ್ರೆ. ಆಮೇಲೆ ಕೊನೆಯದಾಗಿ ವೀರ್ಯ. ಅಸ್ಥಿ ಆದ್ಮೇಲೆ ಕೊನೆಯದಾಗಿ ವೀರ್ಯ, ಅಂದ್ರೆ ಸಪ್ತಧಾತುಗಳು. ಇವುಗಳು ಸಮವಾಗಿರ್ಬೇಕು. ಅತಿಯಾಗಿ ವೀರ್ಯ ಉತ್ಪತ್ತಿ ಆಯಿತು, ಅವನಿಗೆ ವಿಕಾರ ಜಾಸ್ತಿ ಆಗುತ್ತೆ, ಅವನ ವೀರ್ಯದಲ್ಲಿ ದೌರ್ಬಲ್ಯತೆ ಇರ್ತದೆ, ಕುಸಂಸ್ಕಾರಗಳಿರ್ತದೆ, ಅಂಥವನೇ ಅತ್ಯಾಚಾರಿ ಆಗ್ತಾನೆ, ಅನಾಚಾರಿ ಆಗ್ತಾನೆ, ವ್ಯಭಿಚಾರಿ ಆಗ್ತಾನೆ.